Hello ಸ್ನೇಹಿತರೆ, welcome to Radiant Stories Kannada. ಇಂದು ಮಹಾಭಾರತದ ಅರವತ್ತೈದನೆಯ ಎಪಿಸೋಡ್. ಕುತಂತ್ರಿ ಶಕುನಿಯ ಬಗ್ಗೆ ನಿಮಗೆ ತಿಳಿಯದೇ ಇರದ ರಹಸ್ಯಗಳಿವು. ಮಹಾಭಾರತದ ಅತ್ಯಂತ ಬುದ್ಧಿವಂತ ಮತ್ತು ಕುತಂತ್ರ ವ್ಯಕ್ತಿ shakuni. ಮಹಾಭಾರತದಂತಹ ಮಹಾಯುದ್ಧ ನಡೆಯುವುದಕ್ಕೆ shakuni ಮಾಮನ ಮೋಸದಾಟವೂ ಒಂದು ಕಾರಣ. ಈತನ ಕುತಂತ್ರದಿಂದಾಗಿ ಇಂದಿಗೂ ನಾವು ಕುತಂತ್ರ ಬುದ್ಧಿಯುಳ್ಳವರನ್ನು ಶಕುನಿಗೆ ಹೋಲಿಸುತ್ತೇವೆ. ಶಕುನಿಯ ಬಗ್ಗೆ ತಿಳಿದುಕೊಳ್ಳಲು ನಮಗೆ ಸಾಕಷ್ಟು ವಿಚಾರಗಳಿವೆ. ಶಕುನಿಗೆ ಸಂಬಂಧಿಸಿದ ರಹಸ್ಯಗಳ ಬಗ್ಗೆ ನಾವಿಂದು ಈ ವಿಡಿಯೋಲ್ಲಿ ತಿಳಿದುಕೊಳ್ಳೋಣ. ಶಕುನಿಯು ಗಾಂಧಾರವನ್ನು ತ್ಯಜಿಸಲು ಕಾರಣವೇನು? shakuni ಆಡುತ್ತಿದ್ದ ದಾಳದ ಬಗ್ಗೆ ನೀವು ಯಾವೆಲ್ಲ ರಹಸ್ಯಗಳನ್ನು ತಿಳಿದುಕೊಳ್ಳಬಹುದು? shakuni ಮಾಮ ಜೂಜಿನ ಆಟದಲ್ಲಿ ಏಕೆ ಸೋಲಲಿಲ್ಲ? shakuni ಕುಂಟನಾಗಲು ಕಾರಣವೇನು? ಈ ಎಲ್ಲ ವಿಚಾರಗಳ ಬಗ್ಗೆ ನಾವಿಂದು ತಿಳಿದುಕೊಳ್ಳೋಣ. ಶಕುನಿಯನ್ನು ಮಹಾಭಾರತ ಯುದ್ಧದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬನೆಂದು ಪರಿಗಣಿಸುವುದು ಮಾತ್ರವಲ್ಲದೆ ಮಹಾಭಾರತ ಯುದ್ಧದ ಖಳನಾಯಕನೆಂದು ಶಕುನಿಯನ್ನು ಕರೆಯಲಾಗುತ್ತದೆ. ಮಹಾಭಾರತ ಯುದ್ಧದಲ್ಲಿ ಕೌರವರು ಸೋಲುತ್ತಾರೆ ಎಂಬುದು ಶಕುನಿಗೆ ತಿಳಿದಿತ್ತು. ಆದರೂ ಅವನು ತನ್ನ ಸೋದರಿಯ ಕುಟುಂಬವನ್ನು ನಾಶ ಮಾಡಲು ಮುಂದಾಗುತ್ತಾನೆ. shakuni ಯಾವಾಗಲೂ ಕೆಟ್ಟ ಆಲೋಚನೆಗಳನ್ನು ಹೊಂದಿರುವ ವ್ಯಕ್ತಿಯಲ್ಲ. ಅವನು ತನ್ನ ಸೋದರಿಯನ್ನು ತುಂಬ ಪ್ರೀತಿಸುತ್ತಾನೆ. ಶಕುನಿಗೆ ತನ್ನ ಸೋದರಿ ಕುರುಡ ಧೃತರಾಷ್ಟ್ರನನ್ನು ಮದುವೆಯಾಗುವುದು ಇಷ್ಟವಿರಲಿಲ್ಲ. ಆದರೆ ಭೀಷ್ಮನ ಒತ್ತಡದಿಂದಾಗಿ ಶಕುನಿಯು ತನ್ನ ಸೋದರಿಯನ್ನು ಧೃತರಾಷ್ಟ್ರನಿಗೆ ಮದುವೆ ಮಾಡಬೇಕಾಯಿತು. ಈ ಕಾರಣಕ್ಕಾಗಿ ಅವನು ಕುರುವಂಶದ ಮೇಲೆ ಸೇಡು ತೀರಿಸಿಕೊಳ್ಳಲು ಕುರುವಂಶದ ಮೂಲವನ್ನು ಹುಡುಕಲು ಪ್ರಾರಂಭಿಸಿದನು ಮತ್ತು ಅದರ ಕಾರಣದಿಂದಾಗಿ ದುರ್ಯೋಧನನು ಕುರುಕ್ಷೇತ್ರ ಯುದ್ಧದಲ್ಲಿ ಕುರುವಂಶವನ್ನು ನಾಶ ಮಾಡಿದನು. shakuni ಗಾಂಧಾರ ಸಾಮ್ರಾಜ್ಯದ ರಾಜನಾಗಿದ್ದನು. ಆದರೆ ನಂತರವೂ ಅವನು ತನ್ನ ಜೀವನದ ಬಹುಪಾಲು ಸೋದರಿಯ ಗಾಂಧಾರಿಯ ಮನೆಯಲ್ಲಿ ಕಳೆದನು. ಗಾಂಧಾರಿಯು ಧೃತರಾಷ್ಟ್ರನನ್ನು ಮದುವೆಯಾದಾಗ shakuni ಮತ್ತು ಅವಳ ಸ್ನೇಹಿತರೊಬ್ಬರು ಹಸ್ತಿನಾಪುರಕ್ಕೆ ಹೋದರು. ಇದರೊಂದಿಗೆ ರಾಜಕೀಯ ಉದ್ದೇಶದಿಂದ ಶಕುನಿಯನ್ನು ಹಸ್ತಿನಾಪುರದಲ್ಲಿ ಇರಿಸಲಾಯಿತು. ಧೃತರಾಷ್ಟ್ರನ ಕುಟುಂಬದ ಮೇಲೆ ಸೇಡು ತೀರಿಸಿಕೊಳ್ಳಲು shakuni ಗಾಂಧಾರ ರಾಜ್ಯವನ್ನು ತೊರೆದು ತನ್ನ ಸಹೋದರಿ ಮತ್ತು ಸೋದರಳಿಯರೊಂದಿಗೆ ಹಸ್ತಿನಾಪುರದಲ್ಲಿ ವಾಸಿಸಬೇಕಾಯಿತು. ಇಲ್ಲಿಯೇ ಉಳಿದುಕೊಂಡು shakuni ತನ್ನ ಸೇಡನ್ನು ತೀರಿಸಿಕೊಳ್ಳಲು ಕೌರವರು ಮತ್ತು ಪಾಂಡವ ಪುತ್ರರ ನಡುವೆ ಆಳವಾದ ಕಂತಕವನ್ನು ಸೃಷ್ಟಿಸಿದನು. ಗಾಂಧಾರಿ ಧೃತರಾಷ್ಟ್ರನನ್ನು ಮದುವೆಯಾಗುವ ಮೊದಲು ಮೇಕೆಯೊಂದಿಗೆ ವಿವಾಹವಾಗಿದ್ದಳು. ಗಾಂಧಾರಿಗಿದ್ದ ದೋಷವನ್ನು ತೊಡೆದುಹಾಕುವುದಕ್ಕೆ ಮುನಿಗಳು ಹೇಳಿದಂತೆ ಮೊದಲು ಗಾಂಧಾರಿ ಮೇಕೆಯನ್ನು ವಿವಾಹವಾಗಬೇಕೆಂದು ಪರಿಹಾರವನ್ನು ನೀಡಿದ್ದರು. ಈ ಕಾರಣಕ್ಕಾಗಿ ಗಾಂಧಾರಿ ಮೊದಲು ಮೇಕೆಯನ್ನು ವಿವಾಹವಾದಳು. ನಂತರ ಮೇಕೆಯನ್ನು ಬಲಿ ಕೊಡಲಾಯಿತು. ಧೃತರಾಷ್ಟ್ರನಿಗೆ ಈ ಮಾಹಿತಿ ಸಿಕ್ಕಾಗ ಗಾಂಧಾರ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿ ಗಾಂಧಾರಿಯ ತಂದೆ ರಾಜ ಸುಬಲ ಮತ್ತು ತಾಯಿ ಸುಧರ್ಮ, shakuni ಸೇರಿದಂತೆ ನೂರು ಮಂದಿ ಪುತ್ರರನ್ನು ಬಂಧಿಸಿದರು. ಜೈಲಿನಲ್ಲಿ ಎಲ್ಲರನ್ನು ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದರು ಮತ್ತು ಪ್ರತಿದಿನವೂ ಪ್ರತಿಯೊಬ್ಬರಿಗೂ ಒಂದೊಂದು ಇಡೀ ಧಾನ್ಯವನ್ನು ಆಹಾರವಾಗಿ ನೀಡುತ್ತಿದ್ದರು. ನಿಧಾನವಾಗಿ ರಾಜ ಸುಬಲನ ಅನೇಕ ಪುತ್ರರು ಹಸಿವಿನಿಂದ ಸತ್ತರು. shakuni ಗುಣವಂತನೇ ಕೆಡುಕನೇ? ಇಲ್ಲಿದೆ shakuni ಆಸಕ್ತಿಕರ ಸಂಗತಿಗಳು. ರಾಜ ಸುಬಲನು ಕುರುವಂಶದ ಮೇಲೆ ಸೇಡು ತೀರಿಸಿಕೊಳ್ಳಲು ತನ್ನ ಪುತ್ರರಲ್ಲಿ ಬುದ್ಧಿವಂತ ಮತ್ತು ಕುತಂತ್ರಿಯಾದ ಶಕುನಿಯನ್ನು ಉಳಿಸಲು ನಿರ್ಧರಿಸುತ್ತಾನೆ ಮತ್ತು ಪ್ರತೀಕಾರಕ್ಕೆ ಅವನನ್ನು ಸಿದ್ಧಪಡಿಸುತ್ತಾನೆ. ಪ್ರತಿಯೊಬ್ಬರೂ ಶಕುನಿಗೆ ತಮ್ಮ ಆಹಾರವನ್ನು ನೀಡಲು ಪ್ರಾರಂಭಿಸಿದರು. ಇದರಿಂದ shakuni ಬದುಕುಳಿದು ತನ್ನ ಕುಟುಂಬದ ಪ್ರತಿಯೊಬ್ಬರ ಸಾವನ್ನು ತಾನೇ ಸ್ವತಃ ನೋಡುವಂತಾಯಿತು. ಮರಣದ ಮೊದಲು ರಾಜ ಸುಬಲನು ಶಕುನಿಯನ್ನು ಬಿಡುಗಡೆ ಮಾಡುವಂತೆ ಧೃತರಾಷ್ಟ್ರನನ್ನು ವಿನಂತಿಸಿದನು. ಅದಕ್ಕೆ ಧೃತರಾಷ್ಟ್ರನು ಒಪ್ಪಿದನು. ಅರಮನೆಯ ಐಷಾರಾಮಿ ಜೀವನದಿಂದ shakuni ತನ್ನ ಕುಟುಂಬದ ಅವಮಾನವನ್ನು ಮರೆಯಬಹುದೆನ್ನುವ ಕಾರಣಕ್ಕೆ ತನ್ನ ತಂದೆಯು ಶಕುನಿಯ ಕಾಲನ್ನು ಮುರಿಯುತ್ತಾರೆ. ಶಕುನಿಯು ಬಳಸುತ್ತಿದ್ದ ದಾಳಗಳನ್ನು ಅವನ ತಂದೆ ರಾಜ ಸುಬಲನ ಮೂಳೆಗಳಿಂದ ಮಾಡಲಾಗಿತ್ತು. ಶಕುನಿಯ ಚತುರ ದಾಳದಾಟಕ್ಕೆ ಕೌರವರು ಮಾರುಹೋಗಿದ್ದರು. ಇದನ್ನು ನೋಡಿದ ರಾಜ ಸುಬಲನು ಸಾಯುವ ಮೊದಲು ಶಕುನಿಗೆ ತನ್ನ ಎಲುಬಿನಿಂದ ದಾಳಗಳನ್ನು ಮಾಡಲು ಹೇಳಿದನು. ಈ ದಾಳಗಳು ಯಾವಾಗಲೂ ನಿನ್ನನ್ನು ಪಾಲಿಸುತ್ತವೆ ಮತ್ತು ನಿನ್ನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಈ ದಾಳಗಳಿಂದಲೇ ಧೃತರಾಷ್ಟ್ರನ ವಂಶ ನಿರ್ವಂಶವಾಗುತ್ತದೆ ಎಂದು ಹೇಳುತ್ತಾನೆ. ಶಕುನಿಯ ತಂದೆಯ ಮರಣದ ನಂತರ shakuni ತಂದೆಯ ಕೆಲವು ಮೂಳೆಗಳನ್ನು ತನ್ನೊಂದಿಗೆ ಇಟ್ಟುಕೊಳ್ಳುತ್ತಾನೆ ಮತ್ತು ನಂತರ ಅವುಗಳಿಂದ ದಾಳಗಳನ್ನು ಮಾಡಿಕೊಳ್ಳುತ್ತಾನೆ. ಎಲುಬಿನಿಂದ ಮಾಡಿದ ದಾಳಗಳೊಂದಿಗೆ ಆಟವಾಡುತ್ತಿದ್ದರಿಂದ ಪಾಂಡವರು ಎಲ್ಲವನ್ನೂ ಕಳೆದುಕೊಂಡರು. ಪಾಂಡವರ ದ್ವೇಷದಿಂದ ಮಹಾಭಾರತ ಯುದ್ಧದಲ್ಲಿ ಕೌರವರ ವಂಶ ನಾಶವಾಯಿತು. ಮಹಾಭಾರತ ಯುದ್ಧದಲ್ಲಿ ಶಕುನಿಯು ಪಾಂಡವ ಪುತ್ರರನ್ನು ಮತ್ತು ಕೌರವರಿಬ್ಬರನ್ನು ದ್ವೇಷಿಸುತ್ತಿದ್ದನು. ಪಾಂಡವರು ಶಕುನಿಗೆ ಆಗಾಗ್ಗೆ ಸಮಸ್ಯೆಗಳನ್ನು ನೀಡುತ್ತಿದ್ದರು. ಶಕುನಿಯು ಪಾಂಡವರಿಂದ ಅನೇಕ ಬಾರಿ ಸಮಸ್ಯೆಗಳಿಗೆ ಒಳಗಾಗಿದ್ದನು. ಶಕುನಿಯು ಕುಂಟನಾಗಿದ್ದರಿಂದ ಅವನ ಕಾಲಿನ ವಿಷಯವನ್ನು ತೆಗೆದುಕೊಂಡು ಪಾಂಡವರು ಅನೇಕ ಬಾರಿ ಅವನಿಗೆ ಅವಮಾನ ಮಾಡಿದ್ದರು.
ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡುವಿನ ಮಗ ಸಹದೇವನು ಶಕುನಿಯನ್ನು ಕೊಂದನು.
ಶಕುನಿಯ ಸಾವಿನ ನಂತರ ದಾಳ ಏನಾಯಿತು ಎಂದು ನಿಮಗೆ ಗೊತ್ತೇ? ಮಹಾಭಾರತ ಯುದ್ಧದ ನಂತರ ಶ್ರೀಕೃಷ್ಣನು ಭೀಮನನ್ನು ಕರೆದು ಈ ದಾಳಗಳಿಂದ ಇಂತಹ ದೊಡ್ಡ ಮಹಾಯುದ್ಧವು ಸಂಭವಿಸಿದೆ, ಆದ್ದರಿಂದ ಭವಿಷ್ಯದಲ್ಲಿ ಇದು ಮತ್ತೆ ಸಂಭವಿಸಬಹುದು. ಈ ದಾಳಗಳು ಯಾರಿಗೂ ಸಿಗದಂತೆ ನೀವು ಅವುಗಳನ್ನು ನಾಶಪಡಿಸಬೇಕು ಎಂದು ಹೇಳಿದನು. ಅರ್ಜುನನು ಅಲ್ಲಿಂದ ಹೊರಡುವ ಆತುರದಲ್ಲಿ ಕೃಷ್ಣನ ಅರ್ಧದಷ್ಟು ಮಾತುಗಳನ್ನು ಮಾತ್ರ ಕೇಳಿಸಿಕೊಂಡನು. ಸ್ವಲ್ಪ ದೂರ ಹೋದ ನಂತರ ಆ ದಾಳಗಳನ್ನು ದೊಡ್ಡ ನದಿಯಲ್ಲಿ ಎಸೆದು ಕೃಷ್ಣನಿಗೆ ಹೇಳಿದನು, ನೀನು ದೊಡ್ಡ ಅನಾಹುತ ಮಾಡಿದೆ ಎಂದು ಶ್ರೀಕೃಷ್ಣ ಹೇಳಿದ. ಉರುಳುತ್ತಿರುವಾಗ ಆ ದಾಳಗಳು ಯಾರ ಕೈಗೆ ಸಿಕ್ಕಿದರೂ ಮತ್ತೆ ಜೂಜು ಶುರುವಾಗಿ ಮಾನವನ ವಿನಾಶಕ್ಕೆ ಕಾರಣವಾಗುತ್ತದೆ. ಕೊನೆಗೂ ಶ್ರೀಕೃಷ್ಣ ಹೇಳಿದಂತೆ ಆಯಿತು. ದಾಳಗಳು ಶ್ರೀ ಸಾಮಾನ್ಯನ ಕೈಗೆ ಸಿಕ್ಕಿಬಿದ್ದ ಪರಿಣಾಮ ಜೂಜು ಇಂದಿಗೂ ಸಮಾಜದಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಚಾಲ್ತಿಯಲ್ಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.